ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಬಿಗಿನರ್ಸ್ ಯಾರಿದ್ದಾರೆ, ಯಾರು ಕಂಪ್ಯೂಟರೈಸ್ಡ್ machine ತೊಗೊಂಡಿದ್ದಾರೆ, ಸೊ ಇತ್ತೀಚೆಗೆ ಬರ್ತಾ ಇರುವಂತಹ ವಿಡಿಯೋಗಳಾಗಿರ್ಬೋದು, ಡಿಸೈನ್ಗಳಾಗಿರ್ಬೋದು, ತುಂಬಾ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ಗಳಾಗಿ ಆ ಥರ ವರ್ಕ್ ಹಾಕೋದಕ್ಕೆ ಡಿಸೈನ್ಗಳು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಈ ಥರ ಡಿಸೈನ್ ಇದ್ದರೆ ಕೊಡಿ ಅಂತ ಹೇಳಿಬಿಟ್ಟು. ಸೊ ಫಸ್ಟು ನಾರ್ಮಲ್ ಡಿಸೈನ್ಗಳನ್ನ ಟ್ರೈ ಮಾಡಿ ಆಮೇಲೆ ಈ ಥರ ಡಿಸೈನ್ಗಳನ್ನ ಟ್ರೈ ಮಾಡಿದರೆ ಬೆಟರ್ ಅನಿಸುತ್ತೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಕೆಲವೊಂದು ಆಪ್ಷನ್ಗಳೇ ಅವ್ರಿಗೆ ಗೊತ್ತಿರಲ್ಲ, ಮಷಿನಲ್ಲಿ ಏನೇನು ಆಪ್ಷನ್ಗಳು ಇರ್ತವೆ ಅಂತ ಹೇಳ್ಬಿಟ್ಟು. ಸೊ ಸ್ಟಾರ್ಟಿಂಗಿಗೆ ಈ ಥರ ಡಿಸೈನ್ಗಳು ಟ್ರೈ ಮಾಡಿದರೆ ಸ್ವಲ್ಪ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಕ್ಲಾತ್ಗಳು ಏನಾದರೂ ಡ್ಯಾಮೇಜ್ ಆಯಿತು, ಏನೋ ಬೇರೆ ಏನಾದರೂ ಆಯಿತು ಅಂತಂದರೆ ಬೇರೆ ಪೀಸ್ನ ತಂದುಬಿಟ್ಟು ವರ್ಕ್ ಹಾಕಿ ಅವ್ರಿಗೆ ಕೊಡ್ಬೋದು. ಬಟ್ ನಮಗೆ ಸ್ಯಾರಿ ಪೀಸೇ ಬೇಕು ಅಂದಾಗ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ನೋಡಿಕೊಂಡು ಟ್ರೈ ಮಾಡಿ ಹಾಕಿ ಅಷ್ಟೇ. ಇವತ್ತು ಕೂಡ ಒಂದು ಹೊಸ ಪ್ಯಾಟ್ರನ್ನೇ ಒಂದು ಬ್ಲೌಸ್ ಡಿಸೈನ್ನೇ ತೋರಿಸ್ತೀನಿ. ಇದು ಆಲ್ಮೋಸ್ಟ್ ತುಂಬ ಜನ ಟ್ರೈ ಮಾಡಿದ್ದಾರೆ, ನಂದೇನು ಹೊಸದೇನಲ್ಲ. ಸೊ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಮೊದಲೆಲ್ಲ ಹಾಕಿದ್ದೀನಿ, ಬಟ್ ಯಾವುದೋ ವೀಡಿಯೋನ ಏನು ಮಾಡ್ಕೊಂಡಿರಲಿಲ್ಲ. ಸೊ ಯೂಟ್ಯೂಬ್ ಚಾನಲಲ್ಲಿ ಇದು ನನ್ನ ಫಸ್ಟ್ ಈ ಥರ ನಾನು ವರ್ಕ್ ಮಾಡಿ ಬಿಡ್ತಾ ಇರೋವಂಥದ್ದು. ಅಂದರೆ ಇದು ಕ್ಲಾತ್ ಬಂದುಬಿಟ್ಟು ಬೇರೆ ಪೀಸ್ದು, ಯಾಕೆ ಅಂತಂದರೆ ಅವ್ರದ್ದು ಸ್ಯಾರಿ ಪೀಸು ಮತ್ತು ರನ್ನಿಂಗಲ್ಲಿ ಬಂದಿರೋ ಥರ ಇದೆ ಸ್ಯಾರಿ ಮತ್ತು ಬ್ಲೌಸ್ ಪೀಸು. ಅದಕ್ಕೋಸ್ಕರ ಅವರೇನು ಇಷ್ಟ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಪೀಸ್ ತಂದು ವರ್ಕ್ ಹಾಕ್ಕೊಡಿ ಅಂತ ಕೇಳಿದ್ರು. ಬಟ್ ಬಾರ್ಡ್ರು ಇರಬೇಕು ಅಂತಂದರು. ಸೊ ಅದಕ್ಕೋಸ್ಕರ ನಾನು ಬಾರ್ಡ್ರು ಸೇರಿಸ್ಬಿಟ್ಟೇ ವರ್ಕ್ ಹಾಕಿ ಕೊಡ್ತಾಯಿದ್ದೀನಿ. ಸೊ ಆದಷ್ಟು machine ಸೌಂಡ್ ಕೇಳಿಸುತ್ತೆ, ನಾನು machine ರನ್ ಮಾಡಿಕೊಂಡೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಸೌಂಡನ್ನ ಇಗ್ನೋರ್ ಮಾಡಿ ಕಂಪ್ಲೀಟಾಗಿ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ಹೇಳ್ಕೊಡ್ಬೇಕು ಅಂತಲೇ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಬಟ್ ನನ್ನ ಟ್ರೈಪೋಡ್ ಚೆನ್ನಾಗಿರಲಿಲ್ಲ, ಹಾಗೆ ವೀಡಿಯೋ ಮಾಡಿಕೊಡೋರು ಯಾರೂ ಇರಲಿಲ್ಲ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಸಹ ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅರ್ಥ ಆದರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಾಂದರೆ ನನಗೆ ಕಮೆಂಟ್ ಹಾಕಿ. ನಾನು ಕಂಪ್ಲೀಟಾಗಿ ಕ್ಲಾತ್ ಜಾಯಿನ್ ಮಾಡೋದ್ರಿಂದ ಹಿಡಿದು ಎಲ್ಲನೂ ಸಹ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ನಾನು ನಿಮಗೆ ಕಂಪ್ಲೀಟಾಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಇನ್ನೇನಾದರೂ ಮಷಿನ್ಗಳ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಹಾಗೆ ತುಂಬ ಜನ machine ಪ್ರೈಸ್ ಕೇಳ್ತೀರಾ, ಆಗ ಅಮೌಂಟ್ ಎಷ್ಟು ಅಂತ ಹೇಳ್ಬಿಟ್ಟು. ನನ್ನ ಇವಾಗ ಏನು ಅಟ್ ಪ್ರೆಸೆಂಟ್ ವರ್ಕ್ ಮಾಡ್ತಾಯಿದ್ದೀನಲ್ಲ, ಆ machine ಪ್ರೈಸ್ ಬಂದುಬಿಟ್ಟು 4,25,000. ತುಂಬ ಜನ ಒಬ್ಬರು ಅಕ್ಕ 1,25,000 ಅಂತ ಹೇಳಿದ್ದೀರಾ ಅಂತ ಕಾಲ್ ಮಾಡಿ ಕೇಳ್ತಾರೆ. ಬಟ್ ಅದು ಬೈ ಮಿಸ್ಸಾಗಿ ಹೇಳಿರ್ತೀನಿ ಅಷ್ಟೇ. ಯಾಕಂದರೆ ಹಳೆ machine ಪ್ರೈಸ್ ಹೇಳಿ ಹೇಳಿ ಅದು 1 ಲಕ್ಷ 1 ಲಕ್ಷ ಅಂತಲೇ ಬಂದುಬಿಡುತ್ತೆ. ಈ machine ಪ್ರೈಸ್ ಬಂದುಬಿಟ್ಟು HSW computerised machine 5G 4,25,000 ಆಗುತ್ತೆ ನಿಮಗೆ.
ಇಲ್ಲ ಅಂತಂದರೆ ನಾನು ಈ ವಿಡಿಯೋದಲ್ಲಂತೂ ಆಗಲ್ಲ ತೋರಿಸ್ಲಿಕ್ಕೆ, ಒಬ್ಬಳೇ ಇದನ್ನು ಮಾಡ್ಕೊಳ್ಳೋದಕ್ಕೂ ಸಹ ಆಗೋದಿಲ್ಲ. ಇದು ಫುಲ್ ನಾನು ರನ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ನೆಕ್ಸ್ಟು ಇನ್ನೊಂದು ಸ್ಲೀವ್ಸ್ ಆಗುತ್ತಲ್ಲ, ಆವಾಗ ಬೇಕಿದ್ದರೆ ನವೀನವ್ರು ಬಂದಿರ್ತಾರೆ, ಆವಾಗ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ನಾನೇ ಕೊಟ್ಕೊತೀನಿ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು, ಇದು ರನ್ ಆಗಿರೋವಂಥದ್ದು, ಕಂಪ್ಲೀಟ್ ಆಗಿರೋವಂಥದ್ದು ಸ್ಲೀವ್ಸು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನಗೆ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಯಾರಿಗೂ ಸಹ ಇದುವರೆಗೂ ಯಾರಿಗೂ ಹಾಕಿರಲಿಲ್ಲ ಈ ಡಿಸೈನು. ಡಬಲ್ ಬಾರ್ಡ್ರಲ್ಲಿ ಬರುತ್ತೆ. ಇಲ್ಲ ನಮಗೆ ಬೇಡ ಅಂತಂದರೆ ಇದು ನಾವು ಸಿಂಗಲ್ ಬಾರ್ಡ್ರನ್ನ, ಇದೇನು ಬಾರ್ಡ್ರ್ ಲೈನ್ ಹಾಕ್ಕೊಂಡಿದ್ದೀನಲ್ಲ, ಸೊ ಆ ಥರ ಹಾಕ್ಕೊಂಡು ನೀವು ಮೇಲ್ಗಡೆ ಬುಟ್ಟನ ಕೂರಿಸ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನೇ ನಾವು ಡಬಲ್ ಬಾರ್ಡ್ರಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ, ಬಟ್ ಸ್ವಲ್ಪ ದೊಡ್ಡದು ಕಾಣಿಸುತ್ತೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಇನ್ನೊಂದು ಸ್ಲೀವ್ಸ್ ರನ್ ಆಗ್ತಾ ಇದೆ. ನಾನು ಇನ್ನೊಂದು ಸ್ಲೀವ್ಸು ನಾನು ಜಾಯಿನ್ ಮಾಡಬೇಕಾದ್ರೆ ತೋರ್ಸೋಣ ಅಂದ್ಕೊಂಡೆ, ಬಟ್ ಅವಾಗೂ ಸಹ ನಾವಿನ್ನೋರು ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಹಾಗೆ ಕಂಟಿನ್ಯೂ ಮಾಡಿದೆ ಅಷ್ಟೇ. ಸೊ ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದರೂ ಇದು ಯಾವ ಥರ ಹಾಕ್ಕೊಂಡ್ರಿ ಅನ್ನೋದು ನಮಗೆ ಫುಲ್ಲು ಕಂಪ್ಲೀಟಾಗಿ ವಿಡಿಯೋ ಹಾಕಿ ಅಂತ ಯಾರಾದರೂ ಬೇಕು ಅನಿಸಿದ್ರೆ ಕಾಮೆಂಟ್ ಮಾಡಿ. ನಾನು ನೆಕ್ಸ್ಟು ಯಾವ್ದಾದ್ರು ವರ್ಕ್ ಮಾಡಿದ್ರೆ ಕಂಪ್ಲೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಇದು ಡಿಸೈನ್ ಸ್ಟಿಚ್ ಆದಮೇಲೆ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಕಸ್ಟಮರ್ ನನಗೆ ಪಿಕಾಕ್ ಥರದ್ದು ಯಾವುದೂ ಇಲ್ಲ, ನನಗೆ ಇದೇ ಥರ ಬೇಕು ಅಂತ ಕೇಳಿದರು. ಸೊ ಅದಕ್ಕೆ ಅದೇ ಥರನೇ ಹಾಕಿದ್ದೀನಿ. ತುಂಬ ಜನ ಇತ್ತೀಚೆಗೆ ಡಿಫ್ರೆಂಟ್ ಆಗಿರೋಂತಹ ಬ್ಲೌಸ್ ಡಿಸೈನ್ಗಳನ್ನ ಕೇಳ್ತಾರೆ, ಸಿಂಪಲಾಗಿದ್ರೂ ಯೂನಿಕ್ ಆಗಿರಬೇಕು ಅಂತ ಕೇಳ್ತಾರೆ. ಸೊ ಆದಷ್ಟು ಡಿಸೈನ್ಗಳನ್ನ ನೋಡಿಕೊಂಡು ವರ್ಕ್ ಮಾಡಿದರೆ ಬೆಟರ್ ಅನಿಸುತ್ತೆ ಅಷ್ಟೇ. ಯಾಕಂದರೆ ನೋಡ್ಲಿಕ್ಕೆ ಚೆನ್ನಾಗೂ ಇರಬೇಕು, ಕಮ್ಮಿ ರೇಟಲ್ಲೂ ಇರಬೇಕು, ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ ಕಸ್ಟಮರು. ಸೊ ಈ ಡಿಸೈನ್ ಬಂದುಬಿಟ್ಟು ನಾವು 800 ರುಪೀಸ್ನ ಚಾರ್ಜ್ ಮಾಡಿದ್ದೀನಿ. ಯಾಕಂದರೆ ಟೈಮಿಂಗ್ ಕೂಡ ಅಷ್ಟೇ ಬರುತ್ತೆ. ಮತ್ತು ಎಕ್ಸ್ಟ್ರಾ ನಾನು ಕ್ಲಾತ್ ಏನು ಜಾಯಿನ್ ಮಾಡ್ಕೊಂಡಿದ್ದೀನಿ, ಸೊ ಆ ಒಂದು 20 ಮಿನಿಟ್ಸ್ ಹಾಫ್ ಆನ್ ಅವರ್ ಅಲ್ಲೇ ಹೋಗ್ಬಿಡುತ್ತೆ ಎರಡು ಸ್ಲೀವ್ಸ್ಗೂ. ಸೊ ನಾನು ಎಲ್ಲನೂ ಇನ್ಕ್ಲೂಡ್ ಮಾಡಿ ನಾನು ಒಂದು 800 ರುಪೀಸ್ ಅಷ್ಟು ತೊಗೊಂಡಿದ್ದೀನಿ. ಹಾಗೆ ಸ್ಟಿಚಿಂಗ್ ಪ್ರೈಸು ಎಕ್ಸ್ಟ್ರಾ ಇರುತ್ತೆ. ಸುಮಾರು ಜನ ಕೇಳ್ತೀರಾ, ನೀವು ಸ್ಟಿಚಿಂಗ್ ಪ್ರೈಸ್ ಸೇರಿಸಿನೇ ಹೇಳ್ತೀರಾ ಪ್ರೈಸು ಅಂತ. ಇಲ್ಲ, ಸ್ಟಿಚಿಂಗ್ ಪ್ರೈಸ್ ಬಿಟ್ಟು ವರ್ಕ್ ಪ್ರೈಸ್ ಮಾತ್ರ ನಾನು ಇನ್ಕ್ಲೂಡ್ ಮಾಡಿರ್ತೀನಿ ಅಷ್ಟೇ. ಮತ್ತು ತುಂಬ ಜನ ಏನಂತಂದರೆ ಪ್ರೈಸ್ ಏನು ಕೇಳ್ತೀರಾ ಅಂತ ನನಗೆ ಪರ್ಸ್ನಲಾಗಿ DM ಮಾಡ್ತಾಯಿದ್ದಾರೆ, ಪ್ರೈಸ್ ಹೇಳಬೇಡಿ ನೀವು ಚಾನಲ್ಗಳಲ್ಲಿ ಅಂತ. ಏನಕ್ಕೆ ಪ್ರೈಸ್ ಹೇಳ್ಬಾರ್ದು ಅನ್ನೋದು ಗೊತ್ತಿಲ್ಲ ನನಗೆ. ಪ್ರೈಸ್ ಹೇಳಿದ್ರೇ ಅವ್ರಿಗೂ ಕೂಡ ಗೊತ್ತಾಗೋದು, ಯಾರು ವೀಡಿಯೋ ನೋಡ್ತಿರ್ತಾರಲ್ಲ ಅವರಿಗೆ. ಪ್ರೈಸ್ ಹೇಳಿಲ್ಲ ಅಂದರೆ ಹೇಗೆ ಗೊತ್ತಾಗುತ್ತೆ? ನನಗೆ ಗೊತ್ತಿರೋಂಗೆ ಸುಮಾರಷ್ಟು ಚಾನಲ್ಗಳು ಪ್ರೈಸ್ ಹೇಳ್ದೇ ಇರೋನೇ ಅವರಿನ್ನೂ ಹಿಂದುಳಿದಿದ್ದಾರೇನೋ ಅಂತ ನನಗನ್ಸುತ್ತೆ. ನಾನೇ ಅಂತೇಳಿ ಮುಂದೆ ಬಂದಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡೋದು ಕೂಡ, ವ್ಯೂವರ್ಸ್ ಎಕ್ಸ್ಪೆಕ್ಟ್ ಮಾಡೋದು ಕೂಡ ಅಷ್ಟೇ. ಸೊ ಇವಾಗ ಯಾವುದೋ ಒಂದು ರೀಲ್ಸ್ ನೋಡ್ತಾ ಇರ್ತೀವಿ, ಏನೋ ಒಂದು ಮಾಡ್ತಾ ಇರ್ತೀವಿ ಅಂತಂದರೆ ಅದ್ರ ಪ್ರೈಸ್ ಎಲ್ಲನ ಹಾಕಿದಾರ ಅಂತ ಚೆಕ್ ಮಾಡ್ತಾ ಇರ್ತೀವಿ. ಸೊ ಅದೇ ಥರನೇ ನಾನು ಎಲ್ಲನೂ ಪ್ರೈಸ್ನ ನಾನು ಅಲ್ಲಲ್ಲೇ ಇನ್ಕ್ಲೂಡ್ ಮಾಡಿರ್ತೀನಿ. ಹಾಗೆ ಇದೊಂದು ಡಿಸೈನು ಮ್ಯಾನ್ಯುವಲಲ್ಲೂ ಕೂಡ ಫಿನಿಶಿಂಗ್ ಕೊಟ್ಕೊಂಡು ಈ ಥರದ್ದು ಏನು ತೋರಿಸ್ತಾ ಇದ್ನಲ್ಲ ಅದು ನಾನು ಕಂಪ್ಯೂಟರೈಸ್ಡ್ ಮಷಿನಲ್ಲೇ ಹಾಕ್ಕೊಂಡಿರೋದು. ಆಚೆ ಈಚೆ ಏನು ಬಂದಿದೆಯಲ್ಲ ಅದು ಬಂದ್ಬಿಟ್ಟು ಸ್ಟೋನ್ ಚೈನ್ ಬಾಲ್ ಚೈನು ಆಚೆಗಡೆ ಔಟ್ಲೈನ್ ಬಂದಿರೋದು. ಇದು ಬಂದ್ಬಿಟ್ಟು ನಾನು ಮ್ಯಾನ್ಯಲ್ ಮಷಿನಲ್ಲಿ ಕೊಟ್ಕೊಂಡಿರೋದು. ಇದು ಸಿಂಪಲಾಗಿ ಅಂದರೆ ಸಿಂಪಲಾಗಿ ಬರುತ್ತೆ. ಇದು ಕಂಪ್ಯೂಟರೈಸ್ಡ್ ಮಷಿನಲ್ಲಿ 1 ಅವರ್ ಏನೋ ಬರುತ್ತೆ, 1 ಅವರ್ ಕೂಡ ಬರೋದು, 40 ಮಿನಿಟ್ಸ್ ಏನೋ ಬರುತ್ತೆ. ಬಟ್ ಮ್ಯಾನ್ಯಲ್ ಮಷಿನಲ್ಲಿ ಫಿನಿಶಿಂಗ್ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಂದರೆ ನೀವೇ ನೋಡ್ತಾ ಇರ್ಬೋದು ಎಷ್ಟು ಅಗಲ ಬಂದಿದೆ ಅಂತ ಹೇಳ್ಬಿಟ್ಟು. ನನಗೆ ಡಿಸೈನ್ ತುಂಬ ಇಷ್ಟ ಆಯಿತು. ಸೊ ಆದಷ್ಟು ನಾನು ಮ್ಯಾನ್ಯಲ್ ಮಷಿನಲ್ಲೇ ಫಿನಿಶಿಂಗ್ ಕೊಟ್ಕೊಂಡು ಕಂಪ್ಯೂಟರೈಸ್ಡ್ ಮಷಿನಲ್ಲಿ ವರ್ಕ್ ಮಾಡ್ಕೊಳ್ತೀನಿ. ಯಾಕಂದರೆ ಮ್ಯಾನ್ಯಲ್ ಮಷಿನಲ್ಲೇ ಕೂತ್ಕೊಂಡು ಬೇರೆ ಕೆಲಸನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಎರಡು ಮಷಿನ್ನಲ್ಲೂ ಸಹ ಯೂಸ್ ಮಾಡಿಕೊಂಡು ಈ ಥರ ಫಿನಿಶಿಂಗ್ ಕೊಟ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟು ಬರೀ ಸ್ಟೋನ್ ಚೈನ್ ಬಾಲ್ ಚೈನ್ ಮಾತ್ರ ಹಾಕಿದ್ದೀನಿ, ಇನ್ನೂ ಈ ಕಡೆ ಔಟ್ಲೈನ್ ಕೊಟ್ಟಿಲ್ಲ. ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ಎಷ್ಟು ಗ್ರ್ಯಾಂಡಾಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಆದಷ್ಟು ನಾನು ಇದನ್ನು ಮ್ಯಾನ್ಯಲ್ ಮಿಷಿನಾಗ ಹಾಕ್ಬೇಕಾದ್ರೆ ಒಬ್ಬರು ಕಸ್ಟಮರ್ ಬಂದರೆ ಜಸ್ಟ್ ನೋಡಿದ ತಕ್ಷಣವೇ ಅವರು ಇದೇ ಡಿಸೈನೇ ಹಾಕಿಬಿಡಿ ಅಂತಂತ ಹೇಳಿ ಹೋದರು. ಮತ್ತು ಇದೊಂದು ಡಿಸೈನು, ಇದು ಆಲ್ಮೋಸ್ಟ್ ಇದು ಕಲರ್ ಕಾಂಬಿನೇಷನ್ ಸ್ಯಾರಿದು ಯಾವ ಥರ ಇರುತ್ತೋ ಅಷ್ಟು ಲುಕ್ ವೈಸ್ ಚೆನ್ನಾಗಿ ಕಾಣಿಸುತ್ತೆ. ಇದು ಆಲ್ರೆಡಿ ಒಂದು ವೀಡಿಯೋನ ನಾನು ಹಿಂದೆನೇ ಅಪ್ಲೋಡ್ ಮಾಡಿದ್ದೀನಿ. ಈ ಡಿಸೈನ್ ಹಾಕಿರೋದು ಗ್ರೀನ್ ಕ್ಲಾತ್ಗೆ ರೆಡ್ ಮತ್ತು ಗೋಲ್ಡು ಯೂಸ್ ಮಾಡಿಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ನೀವು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಐಡಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಸೊ ನೀವು ಹೋಗಿ ಚೆಕ್ ಮಾಡಿ. ಹಾಗೆ ಡಿಸೈನ್ ಏನಾದರೂ ಬೇಕು ಅಂತಂದರೆ ನಿಮಗೆ ಅವೈಲಬಲ್ ಇರುತ್ತೆ. ಸಂಡೇ ಮಾತ್ರನೇ ನಿಮಗೆ 100 ರುಪೀಗೆ 3 ಡಿಸೈನ್ ಅವೈಲಬಲ್ ಇರುತ್ತೆ. ಇನ್ನು ನೀವು ಡೇ ಟೈಮಲ್ಲಿ ತೊಗೊಳ್ಬೇಕಂದ್ರೆ, ಬಿಡದಿಂದಲ್ಲಿ ತೊಗೊಬೇಕು ಅಂದರೆ 50 ರುಪೀಸ್ಗೊಂದು ಅವೈಲಬಲ್ ಇರುತ್ತೆ. ಸೊ ಎಕ್ಸ್ಟ್ರಾ ನೀವು ಕಸ್ಟಮೈಸ್ಡ್ ಮಾಡಿಸಿರೋದು ಬೇಕಂದರೆ ಅದಕ್ಕೆ ಎಕ್ಸ್ಟ್ರಾ ಪ್ರೈಸ್ ಇರುತ್ತೆ. ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಆದಷ್ಟು ಸಂಡೇನೇ ನಮ್ಮ ಕಡೆ ಜಾಸ್ತಿ ಸೇಲ್ ಆಗೋದು. ಸೊ ಬೇಕು ಅನ್ನೋರು, ನಿಮ್ಗೆ ಡಿಸೈನ್ ಪರ್ಚೇಸ್ ಮಾಡಬೇಕು ಅನ್ನೋರು ಸಂಡೇ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದು ಇವಾಗ ಅವ್ರಿಗೆ ಕಳಿಸ್ಕೊಡ್ಬೇಕು. ಸೊ ಹಾಗೆ ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅದೇನಿದೆ ಅದು ಮ್ಯಾನ್ಯಲ್ ಮಷಿನಲ್ಲಿ ಕೊಟ್ಕೊಂಡು ಔಟ್ಲೈನ್ನ ಮಾತ್ರನೇ ನಾನು ಏನು ತೋರಿಸ್ತಾ ಇದ್ದೀನಲ್ಲ ಅದು ನಾನು ಮ್ಯಾನ್ಯಲ್ ಮಷಿನಲ್ಲಿ ಹಾಕ್ಕೊಂಡಿರೋದು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ರು ತುಂಬ ಜನ ಕೇಳ್ತೀರಾ ಟ್ರೈನಿಂಗ್ ಕೊಡ್ತೀರಾ, ನೀವು ಟ್ರೈನಿಂಗ್ ಕೊಡ್ತೀರಾ ಅಂತ. ನಾನು ಟ್ರೈನಿಂಗ್ ಕೊಡ್ತಾ ಇಲ್ಲಪ್ಪ, ನನಗೆ ಅಷ್ಟೊಂದು ಟೈಮು ಕೂಡ ಇಲ್ಲ. ನೀವೇನಾದರೂ ನಾವು ಕಲ್ತ್ಕೊಬೇಕು, ಏನಾದರೂ ಮಾಡಬೇಕು ಅನ್ನೋದಿದ್ರೆ ಸ್ಟಾರ್ Fashion tec ಅಂತ ಇದೆ, ಅವರು ಟ್ರೈನಿಂಗ್ ಕೊಡ್ತಾರೆ. ಒಂದ್ಸಲಿ ಹೋಗಿ ಅವ್ರ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ ಗೊತ್ತಾಗುತ್ತೆ. ಇವಾಗ ಗೊತ್ತಿಲ್ಲ, ತುಂಬ ಬ್ಯುಸಿ ಆಗಿದ್ದಾರೆ ಅವರು. ಸರಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಅಲ್ಲೇ ಸ್ಕ್ರೀನ್ ಮೇಲೇ ಹಾಕಿರ್ತಾರೆ. ಒಂದ್ಸಲಿ ಹೋಗಿ ಚೆಕ್ ಮಾಡಿ, ಕಾಲ್ ಮಾಡಿ ಕೇಳಿ ತಿಳ್ಕೊಳ್ಳಿ. ನೀವೇನಾದರೂ ಕಲಿಬೇಕು, ಟೈಲರಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಎಲ್ಲನೂ ಇನ್ಕ್ಲೂಡ್ ಆಗಿಯೇ ಅವರು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಒಂದ್ಸಲಿ ಹೋಗಿ ಚೆಕ್ ಮಾಡಿ, ಯಾರು ಕಲಿಬೇಕು ಅನ್ನೋರಿದ್ದರೆ ಅವ್ರ ಚಾನಲಲ್ಲಿ ಹೋಗಿ ಸ್ಟಾರ್ Fashion tec ಅಂತ. ಇದಿಷ್ಟು ಆದಮೇಲೆ ನವೀನವ್ರ ಡ್ಯೂಟಿ ಈಗ. ಯಾಕೆಂತಂದರೆ ಸಂಡೇ ಒಬ್ಬರು ಒಂದು ಇಬ್ಬರು ಮೂರು ಜನ ನೀವೇ ಪೆನ್ ಡ್ರೈವ್ ತೊಗೊಂಡು ನಮಗೆ ಡಿಸೈನ್ನ ಹಾಕ್ಬಿಟ್ಟು ಪೆನ್ ಡ್ರೈವ್ನ ನಮಗೆ ಕೊರಿಯರ್ ಮಾಡಿ ಅಂತ ಹೇಳಿದ್ರು. ಒಂದೊಂದ್ಸಲಿ ಅನಿಸುತ್ತೆ, ಸೊ ನಾವು ಕೂಡ ಡಿಸೈನ್ ಕಸ್ಟಮೈಸರ್ ಮಾಡಿಸ್ಬೇಕಾದ್ರೆ ಆಗಿರ್ಬೋದು ಅಥವಾ ಡಿಸೈನ್ಗಳನ್ನ ಪರ್ಚೇಸ್ ಮಾಡಬೇಕಾದ್ರೆ ರೆಡಿ ಇರೋವಾಗಿರ್ಬೋದು, ನಿಜವಾಗ್ಲೂ ಎಷ್ಟು ಸಫರ್ ಪಟ್ಟಿದ್ದೀವಿ ಅಂತಂದರೆ ಒಂದೊಂದು ಸಲ ಡಿಸೈನ್ ನಾವಾದರೂ ಕಲ್ತಿರಬಾರ್ದು ಅನ್ನಿಸ್ಬಿಡೋದು. ಸೊ ಅದನ್ನೆಲ್ಲನೂ ತಲೆಯಲ್ಲಿ ಇಟ್ಕೊಂಡು ಪಾಪ ನಮಗೆ ಯಾರು ಫೋನ್ ಮಾಡಿ ಡಿಸೈನ್ ಬೇಕು ಅಂತ ಕೇಳ್ತಾರೋ ಅವರಿಗೆ ಫಸ್ಟು ಕಾಲ್ ಮಾತ್ರ ಯಾವುದು ಕೂಡ ರಿಸೀವ್ ಮಾಡದೇ ಇರಲ್ಲ ನವೀನವರು, ಎಲ್ರದ್ದು ಕೂಡ ರಿಸೀವ್ ಮಾಡ್ತಾರೆ. ಇನ್ ಕೇಸ್ ನಿಮ್ಗೆ ಏನಾದರೂ ನಿಮ್ಗೆ ಡಿಸೈನ್ ಹಾಕ್ಕೊಳ್ಳೋದಕ್ಕೆ ಬರಲ್ಲ ಅನ್ನೋರಿದ್ದರೆ, ಸೊ ಬಲ್ಕಲ್ಲಿ ಡಿಸೈನ್ನ ಪರ್ಚೇಸ್ ಮಾಡಿ ಇದ್ದರೆ ನಾವೇ ಪೆನ್ ಡ್ರೈವನ್ನ ತೊಗೊಂಡು ಪೆನ್ ಡ್ರೈವ್ಗೆ ಹಾಕಿಬಿಟ್ಟು ನಿಮಗೆ ಡಿಸೈನ್ನ ಕಳಿಸ್ಕೊಡ್ತೀವಿ. ಇನ್ ಕೇಸ್ ನೀವೇನಾದರೂ ಬಲ್ಕಲ್ಲಿ ಪರ್ಚೇಸ್ ಮಾಡ್ತೀವಿ ಅನ್ನೋದಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ, design and machine and design enquiry number ಅಂತ ಹೇಳ್ಬಿಟ್ಟು. ಆ ನಂಬರ್ಗೆ ಕಾಲ್ ಮಾಡಿ ಡಿಸೈನ್ ಬಗ್ಗೆ ನೀವೇನಾದರೂ ಇನ್ಫಾರ್ಮೇಷನ್ ತಿಳ್ಕೊಂಡಂಗಿದ್ರೆ ತಿಳ್ಕೊಳ್ಬೋದು. ಸೊ ಒಂದೊಂದು ಏನು PDF ಇರುತ್ತೆ ಅಲ್ವಾ, ಆ PDF full ನಿಮಗೆ ಅದು ನಿಮಗೆ ಬಲ್ಕಲ್ಲೇ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಕಾಲ್ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ಪ್ರೈಸ್ ಎಷ್ಟು ಏನು ಅಂತ ಹೇಳ್ಬಿಟ್ಟು. ಸಂಡೇ ತಗೊಂಡ್ರೆ ನೀವು ಎಷ್ಟಾದರೂ ತೊಗೊಳ್ಳಿ ಬಲ್ಕಲ್ಲಿ, ನೀವು 100 ರುಪೀಗೆ 3 ಡಿಸೈನ್ ಅಂತಲೇ ಸಿಗುತ್ತೆ. ಒಂದ್ಸಲ ಚೆಕ್ ಮಾಡಿ. ಒಂದು ಇವತ್ತು ನಿನ್ನೆ ಸಂಡೇ ಹೇಳಬೇಕು ಅಂತಂದರೆ ಒಂದು 2ರಿಂದ 3 ಪೆನ್ ಡ್ರೈವ್ನ ಅವರು ಕೊರಿಯರ್ ಮಾಡಿದ್ರು. ಯಾಕಂದರೆ ಕೆಲವೊಬ್ಬರು ಬರೋರು ಇರ್ತಾರೆ, ಬರದೇ ಇರೋರು ಇರ್ತಾರೆ. ಹಾಕ್ಕೊಳ್ಳೋಕ್ಕೆ ನಮ್ಗೆ ಆಪ್ಷನ್ನೇ ಗೊತ್ತಾಗ್ತಿಲ್ಲ ಅಣ್ಣ, ನಮಗೆ ಡಿಸೈನ್ಗಳೆಲ್ಲ ಹಾಕ್ಕೊಂಡೋಗಿ ಬರಲ್ಲ ಅಂತ ಹೇಳಿ ಕಾಲ್ ಮಾಡಿ ಮಾತಾಡ್ತಾರೆ. ಒಂದ್ಸಲ ಎಲ್ಲರದನ್ನು ನೋಡಿಕೊಂಡ್ರೆ ಒಂದ್ಸಲ ಬೆಸ್ಟ್ ಅಂತ ಅನಿಸುತ್ತೆ ನಮಗೇನೆ. ಕಲ್ತಿರೋದು ಒಳ್ಳೆಯದೇ ಆಯಿತು ಅಂತ ನಮ್ಗೆ ಅನಿಸುತ್ತೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಸಹ ತುಂಬ ತುಂಬ thanks. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.